ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಅಮ್ಮಣಗಿ ದೇವಸ್ಥಾನದ ಭಕ್ತರ ಅರ್ಚಕರ ತಿಕ್ಕಾಟ. ಅಮ್ಮಣಗಿ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಅರ್ಚಕರ ಭಕ್ತರ ನಡುವಿನ ತಿಕ್ಕಾಟ ಇಂದು ಕೂಡ ತಹಶೀಲ್ದಾರ್ ಕಚೇರಿಯಲ್ಲಿ ಅಮ್ಮಣಗಿ ಗ್ರಾಮಸ್ಥರು ಪಲ್ಲಕ್ಕಿ ಸೇವೆಗೆ ಸೂಕ್ತ ಬಂದೋಬಸ್ತ್ ನೀಡುವಂತೆ ತಹಶೀಲ್ದಾರ್ ಮಂಜುಳಾ ನಾಯಕ್ಗೆ ಮನವಿ. ಇಂದು ಅಮ್ಮಣಗಿ ಗ್ರಾಮದ ಎಲ್ಲ ಭಕ್ತರು ಹುಕ್ಕೇರಿ ತಹಶೀಲ್ದಾರ್ ಕಚೇರಿಗೆ ಜಮಾವಣೆಗೊಂಡು ಅಮ್ಮಣಗಿ ಗ್ರಾಮಸ್ಥರು ಇಂದು ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ನಡೆಯುವ ಶ್ರಾವಣ ಮಾಸದ ಸೋಮವಾರ ಪ್ರತಿ ವರ್ಷ ಪರಂಪರೆಯಂತೆ ಪಲ್ಲಕ್ಕಿ ಸೇವೆ ಜರುಗುವುದರಿಂದ ಇಂದು ಕಂದಾಯ ಆಡಳಿತ ಇಲಾಖೆ ಹಾಗೂ ಪೊಲೀಸ್ ಸಿಬ್ಬಂದಿಯವರು ಸಮ್ಮುಖದಲ್ಲಿ ಇಂದು ಪಲ್ಲಕ್ಕಿ ಸೇವೆ ಸೂಕ್ತ ಭದ್ರತೆ ಒದಗಿಸಬೇಕೆಂದು ತಹಶೀಲ್ದಾರ್ ಮಂಜುಳಾ ನಾಯಕ್ ಅವರಿಗೆ ಮನವಿ ಮಾಡಿದರು.
ನಮ್ಮಲ್ಲಿ ಅವ್ಯವಹಾರ ಆಗ್ಯದ. ಆ ಕಾರಣದಿಂದ ಫಸ್ಟ್ ನಿಮ್ಮ ತಡೆ ತಗೊಂಡು ಎರಡನೇದು, ಹೋದ್ಸಲ ನಾವು ಕೀಲಿ ಮುರಿದು ಕೀಲಿ ತಗೊಂಡು ದಬ್ಬಾಳಿಕೆ ಹಾಕಿ ಪಲ್ಲಕ್ಕಿ ತಗೊಂಡು ಬಂದೇವ.
ಈ ಸಂದರ್ಭದಲ್ಲಿ ಅಮ್ಮಣಗಿ ಗ್ರಾಮದ ಹಿರಿಯರು, ಸ್ಥಳೀಯರು, ಯುವಕರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada news, Hukkeri.
ಯಾಕೆ ಟ್ರೆಜರಿ ಮುರಿದೇವು ಅಂತ ಹೇಳಿದಾರೆ. ಇನ್ನೂವರೆಗೆ ನಾವು ಟ್ರೆಜರಿ ಹಿಡಿದಿಲ್ಲ. ಸಿಂಪಲ್ ಮೂರ್ತಿ ತಗೊಂಡು ಪಾಲಿಕೆ ತಗೊಂಡು ಬಂದು ಫಂಕ್ಷನ್ ಮಾಡಿದಾರೆ. ಆದ್ರೂ ಅದನ್ನೊಂದು ಗುಬ್ಬಿ ಕೊಡ್ಲಿಕ್ಕತ್ತಾರ. ಆ ಕಾರಣದಿಂದ ಇವತ್ತು ದಯಮಾಡಿ ತಮ್ಮ ಎಲ್ಲರಿಗೂ ಬೇಡ್ಕೊಳ್ತೀವಿ, ಇವತ್ತು ನೀವು ಆಕ್ಷನ್ ತಗೊಂಡ್ರೆ ಭಾಳ ಚಲೋ ಆಗ್ತದೆ. ಒಟ್ಟಿಗೆ ಯಾವುದೇ ಕಾರಣದಿಂದ ಬೇಡ ಬೇಡ.
ಮೇಡಮ್, ಇಷ್ಟೆಲ್ಲ ಜನರದ್ದು ಏನೈತ್ರಿ, ಹೋದವ್ರು ಅವರು ಪಲ್ಲಕ್ಕಿ ಓದಿಲ್ಲ. ಕಿಲಿ ಮುರಿದ ನಾವು ಒಯ್ಯು ಪಾಳಿ ಬಂತು. ಈ ಸಲ ಅವ್ರು ನಾವು ಒಯ್ತೀವಿ ಅನ್ನತ್ತಾರೆ, ಒಯ್ಯೋರು ನಾವೆಲ್ಲ ಅವ್ರಿಗೆ ಒಯ್ಬಾರ್ದು ಅಂತಾರೆ. ಮತ್ತು ಅವ್ರನ್ನ ಪೂಜಾರಿಯನ್ನ ಲಗೇಜ್ ಹೊರಗೆ ಹಾಕ್ಬೇಕಂತಾರೆ.
ತಾವೆಲ್ಲರೂ ಬಂದಿದ್ರಿ ಮನೆ ಯಾವಾಗ 13ನೇ ತಾರೀಕಲ್ಲಿ ಬಂದಿದ್ರಿ ಇಲ್ಲಿ, 13 14 ಬಂದಿದ್ರಿ ಇಲ್ಲಿ 13ಗೆ ಸಾಯಂಕಾಲ. ಅವಾಗ ಕೂಡ ನಾವು ಹೇಳಿದ್ವಿ. ಸೊ ಮುಂಚೆ ಕೂಡ ಸುಮಾರು ಮೀಟಿಂಗ್ ಮಾಡಿದ್ವಿ, ಅವರು ಕನ್ವಿನ್ಸ್ ಆಗಲಿಲ್ಲ, ತಮ್ಮೆಲ್ಲರಿಗೂ ಗೊತ್ತೈತಿ ಆಯ್ತಾ. ಎಲ್ಲರ ಸಮಕ್ಷಮನೇ ಮೀಟಿಂಗ್ ಮಾಡಿ ಅವ್ರು ಕನ್ವಿನ್ಸ್ ಮಾಡಿದ್ರು, ಆಗಿಲ್ಲ. Then ಆದಾಗ್ಯೂ ಕೂಡ ಏನೈತಲ್ಲ, ಈಗ ಅವ್ರಿಗೆ ಏನೈತಲ್ಲ, ನಾವು ಟೆಂಪಲಿಂದ ಹೊರಗೆ ಹಾಕ್ಲಿಕ್ಕೆ ನೋಟಿಸ್ ಕೂಡ ಕೊಟ್ಟಿದ್ದೀವಿ ನಾನು, ಆ್ಯಂಡ್ ರಿಪೋರ್ಟ್ ಕೂಡ ಮೇಲಾಧಿಕಾರಿಗಳಿಗೆ ಹೋಗೈತಿ, ಸರಿನಾ. ಈಗ ಇವತ್ತು ನೀವು ಪಲ್ಲಕ್ಕಿ ಕೂಡ ಏನೈತಲ್ಲ, ಲಾಸ್ಟ್ ಟೈಮ್ ನಾವೆಲ್ಲ ಇದು ಮಾಡಿದಾಗ ಅವ್ರು ಕನ್ವಿನ್ಸ್ ಮಾಡೇನೆ ನಾವು ಚಾವಿ ಕೇಳಿದ್ವಿ, ಚಾವಿ ಕೊಡ್ಲಿಲ್ಲ ಅಂದಾಗ ಎಲ್ಲರ ಊರ ಪಂಚರ ಸಮಕ್ಷಮ ಏನೈತಲ್ಲ ಅದನ್ನ ಓಪನ್ ಮಾಡಿ ನಾವೇನೈತಲ್ಲ ತಮ್ಮ ಒಂದು ಎಲ್ಲ ಒಂದು ಸಾರ್ವಜನಿಕ ಮತ್ತು ಊರಿನ ಹಿತದೃಷ್ಟಿಯಿಂದ ಅವತ್ತು ನಾವೇನೈತಲ್ಲ ಅದು ಪಲ್ಲಕ್ಕಿ ಸೇವೆ ನೆರವೇರಲೇಬೇಕು ಅಂತ ಹೇಳಿದಾಗ ನಾವು ಅದನ್ನ ಓಪನ್ ಮಾಡಿಸಿ ರಾತ್ರಿ 12 ಆದ್ರೂ ಕೂಡ ಏನೈತಲ್ಲ ಅದನ್ನ ಪೂಜೆ ಮಾಡಿಸಿದ್ವಿ. ಇವಾಗ್ನೂ ಕೂಡ ಏನೈತಲ್ಲ ಲಾಸ್ಟ್ ಟೈಮ್ ಯಾವ ತರ ಮಾಡಿದ್ವಿ ಅದೇ ತರನೇ ಇವಾಗ್ನೂ ಕೂಡ ಪಲ್ಲಕ್ಕಿ ಏನೈತಲ್ಲ ಪೂಜೆ ವಿಧಿ ವಿಧಾನ ಏನೈತಲ್ಲ ಸ್ಟಾರ್ಟ್ ಮಾಡ್ರಿ.
ಸರಿನಾ? ಈಗ ಅವ್ರಿಗೆ ಸಂಬಂಧಪಟ್ಟಂಗೆ ಅರ್ಚಕರಿಗೆ ನಾನು ಈಗ ಕರಿತೀನಿ, ಕರೆದು ಅವ್ರಿಗೆ ಟೈಟ್ ಮಾಡ್ತೀನಿ. ಅವ್ರಿಗೆ ಮಾತು ಅವ್ರು ಮತ್ತೆ ನಾನು ನೋಟಿಸ್ ಕೊಟ್ಟಿದ್ದಕ್ಕೆ ಅವ್ರು ಏನು ಆನ್ಸರ್ ಕೊಟ್ಟಿದ್ದಾರೆ ಅದನ್ನು ಕೂಡ ಚೆಕ್ ಮಾಡ್ತೀನಂತೆ. ಮಾಡಿ ಇದು ಮೇಲಾಧಿಕಾರಿಗಳ ಒಂದು ಹಂತದಲ್ಲಿ ಇರೋದ್ರಿಂದ ಅಲ್ಲಿ ಕೂಡ ನಾನು ಡಿಸ್ಕಷನ್ ಮಾಡಿಕೊಂಡು ನಾನು ಫರ್ದರ್ ಇವತ್ತು ಏನಿತ್ತಲ್ಲ, ನೀವು ಲಾಸ್ಟ್ ಟೈಮ್ ಯಾವ ಥರ ಮಾಡಿದ್ರಿ ಪಲ್ಲಕ್ಕಿ, ಅದೇ ಥರ ಏನೈತಲ್ಲ ಊರ್ ಜನರು ವಿತ್ ನಮ್ಮ ಆಫೀಸರ್ಸ್ ಇರ್ತಾರೆ ತಮ್ಮ ಜೊತೆಗೆ. ಸೊ ಅವರು ಇವರು ಅಂತಿಲ್ಲ, ಇಲ್ಲಿ ಸ್ಪೆಸಿಫಿಕೇಶನ್ ಇಲ್ಲ, ಅಲ್ಲ ಅರ್ಚಕರು ಅಂತ ಇಲ್ಲ ಅಥವಾ ಹಿರೇಮಠದವ್ರು ಅಂತಿಲ್ಲ, ಇಲ್ಲಿ ಸ್ಪೆಸಿಫಿಕೇಶನ್ ನೋ ಸ್ಪೆಸಿಫಿಕೇಶನ್ ನಮ್ದು ಆಫೀಸರ್ಸ್ ಇರ್ತಾರೆ. ತಾವುಗಳು ಊರ್ ಜನರೆಲ್ಲರೂ ಕೂಡ್ಬಿಟ್ಟು ತಮ್ಮ ಒಂದು ಸಮಕ್ಷಮ ಏನೈತಲ್ಲ ಅದನ್ನ ಪಲ್ಲಕ್ಕಿ ಉತ್ಸವ ತಾವು 3 ಗಂಟೆಗೆ ಅಂತೀರಾ, 3 ಗಂಟೆಗೆ ನಮ್ಮ DT ಅವ್ರು ಕಳಿಸ್ತೀನಿ ನಾನು. ಅಲ್ಲಿ ತಾವು ಪೂಜಾ ವಿಧಿ ವಿಧಾನ ಎಲ್ಲನ ಸ್ಟಾರ್ಟ್ ಮಾಡ್ರಿ. ಅದಕ್ಕೆ ಏನೇನು ಅರೇಂಜ್ಮೆಂಟ್ಸ್ ಬೇಕು ಕೂಡ ತಮ್ಗೆ ಏನೇನು ಇದು ಆಗುತ್ತೆ ನಮ್ಮ ಇದರಿಂದ ಸಹಕಾರ ಇರುತ್ತೆ. ಸೊ ಸೆಕೆಂಡ್ ಥಿಂಗ್ ಏನಪ್ಪಾ ಅಂತಂದ್ರೆ, ಈ ಮೇಲಾಧಿಕಾರಿಗಳೇ ಅದನ್ನು ನಾವು ಕಳಿಸಿದ್ದೀವಿ. ಅಲ್ಲಿಂದ ಇದು ಏನಂತಲ್ಲ ರಿಪೋರ್ಟನ್ನು ತೊಗೊಂಡ್ಬಿಟ್ಟು ನಾನು ಏನೈತಲ್ಲ ಅದನ್ನು ಡಿಸ್ಕಷನ್ ಮಾಡಿಕೊಂಡು ಅವರಿಗೆ ಹೊರಗೆ ತೆಗಿ.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.